ವಿರಾಟ್, ನಿಮ್ಮದು ಫಸ್ಟ್ ಸಿನಿಮಾ ಕಿಸ್ ಅಲ್ವಾ?
ಹ್ಞೂ ಸರ್. ನಿಮ್ಮ ಫಸ್ಟ್ ಸಿನಿಮಾ ಜೊತೆ ಜೊತೆಲಿ ಅಂತ ನನಗೆ ಗೊತ್ತು, ಬಟ್ ನಾನು ಆ ಕ್ವಶನ್ ಕೇಳಲ್ಲ ಸರ್. ನಾನು ಕ್ವಶನ್ ಕೇಳ್ತೀನಿ, ಆನೆಸ್ಟಾಗಿ ಆನ್ಸರ್ ಹೇಳಬೇಕು.
ಕೇಳಿ ಕೇಳಿ ಕೇಳಿ.
ನಿಮ್ಮ ಫಸ್ಟ್ ಕಿಸ್ ಯಾವುದು ಸರ್?
ಫಸ್ಟ್ ಕಿಸ್ಸು ನನ್ನ ವ ಇಲ್ಲ ಇಲ್ಲ ನನ್ನ ವೈಫ್ ಜೊತೆಲೇನೆ.
ಪರವಾಗಿಲ್ಲ ಹೇಳಿ ಸರ್. ಸರ್ ನಿಜ ಹೇಳಿ ಸರ್,
ಇಲ್ಲ ವಿರಾಟ್, ನಿಜವಾಗ್ಲೂ ನನಗೆ ಅಂದರೆ ನಮ್ಮ ತಂದೆ ನಾನು ಸೆಕೆಂಡ್ ಇಯರ್ ಪಿ ಯು ಸಿಲಿದ್ದಾಗ ತೀರ್ಕೊಂಡಿದ್ದು. ಸೊ ಅವಾಗಿಂದ ಒಂದು ಸಿನಿಮಾ ಡೈರೆಕ್ಟರ್ ಆಗಬೇಕು, ಕೆರಿಯರು ಅದೇ ಇತ್ತು. ಸೊ ಲವ್ ಮಾಡೋ ಸಿಚುವೇಶನೇ ಬಂದಿಲ್ಲ ನನಗೆ.
ನಿಜ ಲವ್ ಮಾಡಿಲ್ಲ ಸರ್ ಕಾಲೇಜ್ ಲೈಫಲ್ಲಾಗಲಿ?
ಸೀರಿಯಸ್ಲಿ ಇಲ್ಲ.
ಓ ಸೊ ಲವ್ ಕ್ರಶ್
ಕ್ರಶ್ ಇದ್ವು ಕ್ರಶ್ ಇದ್ವು ಅಂದರೆ ಸ್ಕೂಲ್ ಟೈಮಲ್ಲಿ ಒಂದು ಕ್ರಶ್ ಇತ್ತು. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ಗೂ ಗೊತ್ತು ನಾನು ನನಗೆ ಆ ಕ್ರಶ್ ಇದ್ದಿದ್ದು. ಬಟ್ ಅವು ಯಾರ ಮೇಲೆ ಕ್ರಶ್ ಇತ್ತು ಅನ್ನೋದು ಆ ಹುಡುಗಿಗೆ ಇನ್ನೂ ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಮ್ಯಾಮ್ ಗೊತ್ತಾ ಸರ್?
ಇಲ್ಲ, ಅವಳಿಗೂ ಗೊತ್ತಿಲ್ಲ.
ಸೊ ಹಂಗಾರೆ ಕಿಸ್ ಆಗಿಲ್ಲಲ್ಲ ಸರ್ ನಿಮಗೆ?
ಇಲ್ಲ, ಖಂಡಿತ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ಪಕ್ಕಾ ಸರ್? ಬಟ್ ನನಗೆ ಗೊತ್ತು ನಿಮ್ಮ ಫಸ್ಟ್ ಕಿಸ್ ಯಾವಾಗ ಆಯಿತು, ಯಾರ ಜೊತೆ ಆಯಿತು ಅಂತ ನಂಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಸೊ ನಿಜ ಹೇಳ್ಬಿಡಿ ಸರ್.
ನಿಮಗೆ ಗೊತ್ತಾ?
ಹಾಂ
ಏ ವಿರಾಟ್, ನಿಮ್ಗಿಂತ ನಾನು ಹದಿನೈದು ವರ್ಷ ದೊಡ್ಡವನು. ನಾನು ಆ ಟೈಮಲ್ಲಿ ನೀವು ಮೋಸ್ಟ್ಲಿ ಚಡ್ಡಿನೂ ಹಾಕೋತಾ ಇರಲಿಲ್ಲ ಅನ್ಸುತ್ತೆ.
ಸರ್, ಬಟ್ ನಾನು ಹೇಳ್ತೀನಿ, ಬೆಟ್ಸ್ ನೀವು ಒಪ್ಕೋತೀರ ನೋಡಿ.
ಹೌದಾ?
ಹಾಂ ಹೇಳ ಸರ್.
ಹೇಳಿ.
ನಿಮ್ಮ ಫಸ್ಟ್ ಕಿಸ್ ಬಂದು ನಿಮ್ಮಮ್ಮ ಜೊತೆ. ನಿಮ್ಮಮ್ಮ ನಿಮ್ಮ ಊಟದಾಗ ಎತ್ಕೊಂಡು ಒಂದು ಮುತ್ತು ಕೊಟ್ಟಿರ್ತಾರಲ್ಲ, ಅದೇ ನಿಮ್ಮ first kiss.
Hundred percent true. ಯಾಕಂದರೆ ಎಲ್ಲ ಮಕ್ಕಳಿಗೆ ಫಸ್ಟ್ ಕಿಸ್ ಅನ್ನೋದು ಸಿಗೋದೆ ಅಮ್ಮನಿಂದ, ಇಲ್ಲಾಂದ್ರೆ ಅಪ್ಪನಿಂದನೇ. So you are right, yes, ನನ್ನ ಫಸ್ಟ್ ಕಿಸ್ ನಮ್ಮಮ್ಮ.
ಸೊ ನಾನು ಗೆದ್ದೆ ಸರ್. ನೀವೇನು ಮಾಡೋದೆ?
<laughs>
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.